ಕೊಳ್ತೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ದಸರಾ ಆಯುಧ ಪೂಜಾ ಕಾರ್ಯಕ್ರಮ ಸಂಭ್ರಮ ಆಚರಣೆ. ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಅಭಿವೃದ್ಧಿ ಶ್ರೇಯಸ್ಸು ಈ ದಿನ ದಸರಾ ಆಯುಧ ಪೂಜೆ ಕಾರ್ಯಕ್ರಮ ಗೌರವಾನ್ವಿತ ಜನಸಾಮಾನ್ಯರ ಅಭಿವೃದ್ಧಿಯ ಮೆಚ್ಚುಗೆ ವಿಶ್ವಾಸ ಪಡೆದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಾಗಮಣಿ ಎಲ್ವಿ ಮೇಡಂ ಹಾಗೂ ವೆಂಕಟರಾಜ್ ರವರ ಸಹಭಾಗಿತ್ವದಲ್ಲಿ ಸಕ್ರಿಯ ಅಧಿಕಾರಿ ಪಿಡಿಒ ರಮೇಶ್ ಕುಮಾರ್ ಹಾಗೂ ಉಪಾಧ್ಯಕ್ಷರು ಶೋಭಾ ಮೇಡಂ, ಜನಸಾಮಾನ್ಯರ ಅಭಿವೃದ್ಧಿಯ ಗೌರವಾನ್ವಿತ ಚುನಾಯಿತ ಸದಸ್ಯರು ನಾರಾಯಣಗೌಡ B N, Srinivas K N, Kavitha madam B N, Uppukunte Venkatesh N, Varalakshmamma Nagaraj, P H Harish S, Ananthareddy K M, Manjulamma Chowdareddy M V, Venkatalakshmamma, Fatima B, Gowramma ಹಾಗೂ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಗೂ ಜಲಗಾರರು ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಆಯುಧ ಪೂಜಾ ಪ್ರಯುಕ್ತ ಕಚೇರಿಯ ಸಿಬ್ಬಂದಿರವರಿಗೆ ಸಂವತ್ಸರಗಳು ಹಾಗೂ ಸಿಹಿಯನ್ನ ನೀಡಿ ಪಂಚಾಯಿತಿ ಅಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗೌರವಾನ್ವಿತ ಪಂಚಾಯಿತಿ ಚುನಾಯಿತ ಸದಸ್ಯರು ಎಲ್ಲರೂ ಶುಭ ಹಾರೈಸಿದ್ರು. ಈ ದಿನ ದಸರಾ ಪೂಜಾ ಕಾರ್ಯಕ್ರಮದ ಬಗ್ಗೆ ಪಿಡಿಒ ಮತ್ತು ಉಪ್ಪುಕುಂಟೆ ಸದಸ್ಯರು ವೆಂಕಟೇಶ್ ಎನ್ ರವರು ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದ್ರು. ಪೂಜಾ ಕಾರ್ಯಕ್ರಮ ಬಿಲ್ ಕಲೆಕ್ಟರ್ ಆನಂದ್ ರವರು ನೆರವೇರಿಸಿದ್ರು ಹಾಗೂ ಕಚೇರಿ ಡಿಇಒ ಮೇಡಂ, ಗ್ರಂಥಾಲಯ ಮೇಲ್ವಿಚಾರಕರು ಮೆಕ್ಯಾನಿಕ್ ಶಿವಕುಮಾರ್ ಹಾಗೂ ಊರಿನ ಗಣ್ಯರು, ಜನಸಾಮಾನ್ಯರು ಉಪಸ್ಥಿತರಿದ್ದು ಆಯುಧ ಪೂಜೆ ಕಾರ್ಯಕ್ರಮ ಯಶಸ್ಸುಗೊಳಿಸಿದ್ರು.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ, ರಂಗೋಲಿ ಬಾಗಿದವೋ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಮಾಯಕಾತಿ ಚಾಮುಂಡಿ ಮಂಡೇಲಿ ಒದರೀರಿ, ಮಾಯಕಾತಿ ಚಾಮುಂಡಿ ಮಂಡೇಲಿ ಒದರೀರಿ, ಮೈಸೂರು ಮುಂದೆ ಗಿರಿಯ ಮ್ಯಾಲೆ ಬಾಳೆ ಬಾಗಿದವೋ, ಮೈಸೂರು ಮುಂದೆ ಗಿರಿಯ ಮ್ಯಾಲೆ ಬಾಳೆ ಬಾಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಮೈಸೂರಿನ ಮುಂದೆ ಬೆಟ್ಟದ ಚಾಮುಂಡಿ, ಮೈಸೂರಿನ ಮುಂದೆ ಬೆಟ್ಟದ ಚಾಮುಂಡಿ, ಹೂವ ಕಂಡು ಮಂಡೆ ಅಲ್ಲಿ ಉದ್ರುವರು ಬಾಳೆ ಬಾಗಿದವೋ, ಹೂವ ಕಂಡು ಮಂಡೆ ಅಲ್ಲಿ ಉದ್ರುವರು ಬಾಳೆ ಬಾಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಕೊಳ್ತೂರು ಗ್ರಾಮ ಪಂಚಾಯತಿ ಕೊಳ್ತೂರು ಇವತ್ತಿನ ದಿನ ದಸರಾ ಹಬ್ಬ ಮಾಡಿ ಪ್ರತಿಯೊಬ್ಬ ಸದಸ್ಯರು, ವಾಟರ್ ಮ್ಯಾನ್ಗಳು, ಕಾರ್ಯದರ್ಶಿ, ಇದು ಡಿ ಒ ಮತ್ತು ಬಿಲ್ ಕಲೆಕ್ಟರು ಎಲ್ಲ ಸೇರಿ, ಗ್ರಾಮಸ್ಥರು, ಊರಿನ ಗ್ರಾಮಸ್ಥರೆಲ್ಲ ಸೇರಿ ಆ ದಸರಾ ಹಬ್ಬ ಶುಭ ಇದಾಗಿ ಮಾಡಿದ್ದೀವಿ, ವಿಜೃಂಭಣೆಯಾಗಿ ಮಾಡಿದ್ದೀವಿ. ಮತ್ತೆ ಈಗ ನಮ್ಮ ಪಂಚಾಯತಿಯಲ್ಲಿ ಹೊಸದಾಗಿ ಈಗ ಪಿ ಡಿ ಒ ರಮೇಶ್ ಅಂತ ಬಂದಿದ್ದಾರೆ, ಆ, ಅಭಿವೃದ್ಧಿ ಅಧಿಕಾರಿ ಅವರು ಸೇರಿ, ಮತ್ತೆ ಅಧ್ಯಕ್ಷರು ಎಲ್ ವಿ ನಾಗಮಣಿಯಮ್ಮನವರು, ಉಪಾಧ್ಯಕ್ಷ ಶೋ ಶೋಭಮ್ಮನವರು, ಸದಸ್ಯರು ಮತ್ತೆ ಎಲ್ಲ ಸ- ಸದಸ್ಯರು ಸೇರಿಸಿ ಇವತ್ತು ಪಂಚಾಯತಿಯಲ್ಲಿ ದಸರಾ ಹಬ್ಬವನ್ನು ವಿಜೃಂಭಣೆಯಾಗಿ ಮಾಡಿದ್ದೇವೆ. ಮತ್ತೆ ಹಾಗೆ ಎಲ್ಲರಿಗೂ ಪಂಚಾಯತಿಯಿಂದ ಹೂವು, ಸ್ವೀಟ್ ಎಲ್ಲ ಪ- ಪದಾರ್ಥ ಎಲ್ಲ ಕೊಟ್ಟು ಎಲ್ಲರೂ ಹಂಚಿ ಸಂತೋಷವಾಗಿ ನಡೆಸ್ಕೊಟ್ಟಿದ್ದೇವೆ.
ಈ ದಿನ ಕೊಳ್ತೂರು ಗ್ರಾಮ ಪಂಚಾಯತ್ ದಸರಾ ಹಬ್ಬದ ಒಂದು ಪ್ರಯುಕ್ತ ಪ್ರತಿ ವರ್ಷವೂ ಇದೇ ರೀತಿ ಸಂಭ್ರಮಾಚರಣೆ ಒಂದು ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಆಯುಧ ಪೂಜೆ ಮಾಡ್ತಾ ಇದ್ರಲ್ಲ, ಪ್ರತಿ ವರ್ಷ ಈಗ ಹಮ್ಮಿಕೊಂತೀರಿ?
ಹಾ. ಪ್ರತಿ ವರ್ಷನೂ ಇದೇ ತರ ಮಾಡ್ತಾ ಇದ್ದೀವಿ. ಮೊದಲಿನ ಇದೇ ತರ ಮಾಡ್ಕೊಂಡ್ವಿ, ಇನ್ನು ಮೊದಲು ಇದೇ ತರ ಮಾಡ್ಕೊಳ್ತೀವಿ. ನಮ್ಮ ಹೆಸರು ಎನ್ ವೆಂಕಟೇಶ್ ಉಪ್ಕುಂಟೆ ಸದಸ್ಯರನ್ನು.
ನನ್ನ ಹೆಸರು ರಮೇಶ್ ಕುಮಾರ್ ಎಲ್ ಕೆ, ಪೂರ್ವ ಕೊಳ್ತೂರು ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಇಲ್ಲಿ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ಕೊಳ್ತೂರು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ನಾವು ಎಲ್ಲ ಸದಸ್ಯ ಎಲ್ಲ ಅಧ್ಯಕ್ಷರು, ಎಲ್ಲ ಸ ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಸೇರಿ ಈ ಒಂದು ವಿಜಯದಶಮಿ ಆಯುಧ ಪೂಜೆ ಮತ್ತು ದಸರಾ ಹಬ್ಬವನ್ನು ಇವತ್ತು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಎಲ್ಲರೂ ಸಹ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ಆಗಮಿಸಿದ್ದೀವಿ. ಎಲ್ರಿಗೂ ಸಹ ಕಚೇರಿ ಕಚೇರಿ ಆ, ಕ- ಕಾರ್ಯನಿರ್ವಹಿಸಿರುವ ಸಿಬ್ಬಂದಿಗೆ ಸಮವಸ್ತ್ರ ಕೂಡ ನಾವು ಇವತ್ತಿನ ದಿನ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಸದಸ್ಯರು ಸಹ ಭಾಗವಹಿಸಿದ್ದಾರೆ. ಎಲ್ರಿಗೂ ಸಹ ಶುಭವಾಗಲಿ ಅಂತೇಳಿ ಈ ಒಂದು ದಿವಸ ನಾವು ಕೋರ್ತಾ ಇದ್ದೀವಿ.
ಈ ದಿನ ಕೊಳ್ತೂರು ಪಂಚಾಯತಿಯಲ್ಲಿ ನಿಮ್ಮ ಒಂದು ಸದಸ್ಯರ ಸಿಬ್ಬಂದಿ, ಜಲಗಾರರು ಮತ್ತು ಎಲ್ಲ ಒಂದು ಸ- ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರ ಎಲ್ಲರಿಗೂ ಈ ಒಂದು ದೇವರ ಆಶೀರ್ವಾದ ಸಿಗಲೆಂದು ಯಾವ ರೀತಿ ಒಂದು ಬೇಡಿಕೆ?
ಪ್ರತಿ ವರ್ಷನೂ ಕೊಳ್ತೂರು ಗ್ರಾಮ ಪಂಚಾಯತಿಯಲ್ಲಿ ಈ ಥರ ವಿಜಯದಶಮಿ ಆಯುಧ ಪೂಜೆ ಮತ್ತು ದಸರಾ ಹಬ್ಬವನ್ನು ಪ್ರತಿ ವರ್ಷನೂ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷನೂ ಸಹ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿನ ಕಾರ್ಯಕ್ರಮ ಮಾಡಿಬಿಟ್ಟು ಎಲ್ಲ ಸಹ ಇದು ಒಂದು ಕಾರ್ಯಕ್ರಮವನ್ನು ಶುಭವಾಗಲಿ, ದೇವರ ಆಶೀರ್ವಾದ ಮಾಡಲಿ, ಮತ್ತೆ ಪಂಚಾಯತಿಗೆ ಒಳ್ಳೆ ಹೆಸರು ಬರಲಿ ಅಂತೇಳಿ ಹಾರೈಸುತ್ತಾ ಆ, ಈ ಒಂದು ಸ- ಸಭೆ ಇದು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ದೇವರ
ಲೋಕ ಸಮಸ್ತಾಃ ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಸದ್ಬ್ರಹ್ಮಾರ್ಪಣಮಸ್ತು.
ಸದ್ಬ್ರಹ್ಮಾರ್ಪಣಮಸ್ತು.
ರಮಾರಮಣ ಗೋವಿಂದೋ, ಲಕ್ಷ್ಮೀ ರಮಣ ಗೋವಿಂದೋ, ಶ್ರೀರಾಮಚಂದ್ರಮೂರ್ತಿ ಪಾದ ಪದ್ಮములకు శరణు గోవిందో. సీతమ్మ తల్లి పాద పద్మములకు శరణు గోవిందో. లక్ష్మణమూర్తి నీ పాద పద్మములకు శరణు గోవిందో. భక్తాంజనేయ స్వామి నీ పాద పద్మములకు శరణు గోవిందో. నడీది గంగమ్మ తల్లి పాద పద్మములకు శరణు గోవిందో. చౌడేశ్వరమ్మ తల్లి పాద పద్మములకు శరణు గోవిందో. శివపార్వతి పాద పద్మములకు శరణు గోవిందో. హర హర నమః పార్వతీ పతయే.
ಲೋಕೇಶ ಬಹುರೂಪ ವಿಲಾಸ ಕೋದಂಡ ರಾಮ ರಾಮ ಲೋಕೇಶ ಬಹುರೂಪ ವಿಲಾಸ ಕೋದಂಡ ರಾಮ ಸರ್ವಮಂಗಳ ರಾಮ ಸೀತಾರಾಮ ರಾಮ ಸರ್ವವಿನುತ ಶಾಂತಿದಾತ ರಾಮ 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 ಸರ್ವವಿನುತ ಶಾಂತಿದಾತ ರಾಮ ರಾಮ. కామ క్రోధ లోభ మోహ పాశములు కడకు తోసి బావుమయ్య రామ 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 సర్వమంగళ రామ సీతారామ రామ సర్వవినుత శాంతిదాత రామ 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 సర్వవినుత శాంతిదాత రామ రామ. తల్లియు నీవే తండ్రియు నీవే రామ రామ దాతవు నీవే దైవము నీవే రామ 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 దాతవు నీవే దైవము నీవే రామ రామ సర్వమంగళ రామ సీతారామ రామ సర్వ సద్గమయ తమసో మా జ్యోతిర్గమయ మృత్యోర్మా అమృతంగమయ. ఓం శాంతి శాంతి శాంతి. ఓం నమో నారాయణాయ నమః శివాయ. ఓం నమో నారాయణాయ నమః శివాయ.
ఓం నమో నారాయణాయ నమః శివాయ.
ఓం నమో నారాయణాయ నమః శివాయ.
ఓం నమో నారాయణాయ నమః శివాయ.
ఓం నమో నారాయణాయ నమః ಶಿವಾಯ.
ಓಂ ನಮೋ ನಾರಾಯಣಾಯ ನಮಃ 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 ಶಿವಾಯ.
ಓಂ ನಮೋ.